ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನಿದ್ದೀನಿ ಬಾಗಲಕೋಟೆ ಡಿಸ್ಟಿಕ್ ಹುನಗುಂದ ತಾಲೂಕು ಅಮೀನ್ಗಢದಲ್ಲಿ. ನಾನೇನು ಮಾಡ್ತಿದ್ದೀನಿ ಅಂತ ನಿಮಗೆಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಬಂದಿರುತ್ತೆ. ಸೊ ನಾನಿವತ್ತು ನಿಮಗೆ ಇಳಕಲ್ ಸೀರೆ ಹೇಗೆ ರೆಡಿ ಆಗುತ್ತೆ ಅಂತ ತೋರಿಸೋಣ ಅಂತ ಬ್ಲಾಗ್ ಮಾಡ್ತಾ ಇದ್ದೀನಿ. ಇಳಕಲ್ ಸೀರೆ ಅಂದ ತಕ್ಷಣ ಫಸ್ಟ್ ನನಗೆ ನೆನಪಾದು ಸಾಂಗು. ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲು ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ. I hope ನಿಮಗೂ ಇಳಕಲ್ ಅಂದ ತಕ್ಷಣ ಇದೇ ಸಾಂಗ್ ನೆನಪಾಗುತ್ತೆ ಅನ್ಕೋತೀನಿ. ಇಳಕಲ್ ಸೀರೆಗೆ ಅದರದ್ದೇ ಆದಂತಹ ಒಂದು ವೈಶಿಷ್ಟ್ಯತೆ ಹಾಗೂ ಇತಿಹಾಸ ಇದೆ. ಇದನ್ನು ಸುಮಾರು 200 ವರ್ಷಗಳಿಂದ ಇಳಕಲಲ್ಲಿ ತಯಾರಿಕೆ ಮಾಡ್ತಾ ಬರ್ತಿದ್ದಾರೆ. ಇದರ ವೈಶಿಷ್ಟ್ಯತೆ ಏನಪ್ಪ ಅಂದರೆ, ಇದನ್ನು ಯಾವುದೇ ಮಿಷಿನಿಂದ ಮಾಡಲ್ಲ. ಸೊ ಇವರೇ ಕೈಯಿಂದನೇ, ಕೈ ಮಗ್ಗದಿಂದನೇ ಮಾಡ್ತಾರೆ. ನನಗಂತೂ ಈ ಸೀರೆ ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು. I hope ನಿಮಗೂ ಕ್ಯೂರಿಯಾಸಿಟಿ ಇದೆ ಅಂತ ಅನ್ಕೋತೀನಿ. ಅದಕ್ಕೆ ಇವತ್ತು ಲೈವ್ ಆಗಿ ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ಸೊ ನಿಮಗೂ ಇವತ್ತು ತೋರಿಸ್ತೀನಿ. ಹಾಗೆ ಇವರು ಕೈ ಮಗ್ಗನ ಹೇಗೆ ಯೂಸ್ ಮಾಡ್ತಾರೆ, ಹಾಗೆ ದಿನಕ್ಕೆ ಎಷ್ಟು ಸ್ಯಾರಿನ ಪ್ರಿಪೇರ್ ಮಾಡ್ತಾರೆ ಮತ್ತು ಒಂದು ಸ್ಯಾರಿ ಪ್ರಿಪೇರ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳ್ತಾರೆ ಇವರು ಅಂತ ಲೈವ್ ಆಗಿ ಸ್ಯಾರಿ ಪ್ರಿಪೇರ್ ಮಾಡೋರ ಹತ್ರನೇ ಕೇಳೋಣ ಬನ್ನಿ.
ಆಯ್ತು.
ನಿಮ್ಮ ಪರಿಚಯ ಮಾಡಿರಿ. ಹಾಂ, ಹೇಳಿ.
ನಮ್ಮ ಹೆಸರು ಯಮನಪ್ರೆ.
ಹಾಂ.
ನಾವು ಅಮೀನಗಡ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟೆ. ಈ ಕೆಲಸ ಮಾಡ್ಲಿಕ್ಕೆ ನಾವು 45 ವರ್ಷ ಇದ್ದಾರೆ. 45 ವರ್ಷದಿಂದ ಇದನ್ನ ಉದ್ಯೋಗ ಮಾಡ್ಕೊತ ಬಂದಿದ್ದಾರೆ. ನಾವು ಈ ಉದ್ಯೋಗ ಮಾಡ್ಬೇಕಾದ್ರೆ ನಮಗೆ ಮೊದಲ ಬರೀ 25 ರೂಪಾಯಿ ಕೊಡ್ತಿದ್ದಾರೆ ಈ ಸೇರಿಗೆ.
ಹಾಂ, ಹೌದೇನ್ರಿ? ಹಾಂ.
ಫಸ್ಟಿಗೆ ನಾವು ಕಲಿಯುವಾಗ 25 ರೂಪಾಯಿ ಸೇರಿ ಕೊಡ್ತಿದ್ರು ನಾವು ಮಜೂರಿ. ನಾವು ಕಲ್ತಾ ಕಲ್ತಾ ಹಂಗೆ ಬರ್ಬರ್ತಾ ಬರ್ಬರ್ತಾ ಈಗ 155 ರೂಪಾಯಿ ಮಜೂರಿ ಕೊಟ್ಟರು ನಮ್ಗೆ ಐದು ಹೊಟ್ಟೆ ತುಂಬಲ್ಲ. 150 ರೂಪಾಯಿ ಸೀರೆ ಕೊಡ್ತಾರಂದ್ರೆ ನಮ್ಗೆ ಹೊಟ್ಟೆ ತುಂಬಲ್ಲ. ಡೈಲಿ 4 ಸೀರೆ ನೇಯ್ಬೇಕಂದ್ರೆ ಒಬ್ಬನಿಗೆ ಭಾಳ ತ್ರಾಸ ಆಗ್ತದೆ ರೀ, ಅದು ಭಾಳ ತ್ರಾಸ ಆಗ್ತದೆ ರೀ. 4 ಸೀರೆ ಒಬ್ಬನೇ ನೇಯ್ಬೇಕಾದ್ರೆ ಎರಡು ಮುಖಂದ ಹೇಳಿ ಚಲೋ ಮಾಡಿಕೊಂಡು 4 ಸೀರೆ ತೆಗಿಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಹಂಗಾಗಿ ನಾವು ಟೈಮು ಬಿಟ್ಟು ಟೈಮ್ ಬಿಟ್ಟು ಇದಕ್ಕೆ ನಾವು ನಿಂತು 2 3 2 3 2 3 ಸೀರೆ ತಕ್ಕೊಂತೇವೆ ರೀ.
Daily fix.
ಹಾಂ, ಒಂದು ವಾರದಲ್ಲಿ 15ರಿಂದ 20 ಸೀರೆ ಅಷ್ಟೇ ಆಗ್ತಾರೆ ಇವು. ಎರಡು ಮಗ್ಗ ನಡುವೆ 15ರಿಂದ 20 ಸೀರೆ, ಇದಕ್ಕಿಂತ ಹೆಚ್ಚಾಗಲ್ಲ. 2 ಸೀರೆ ಡೈಲಿ ತಕ್ಕೊಂತವ್ರೆ 15 16 ಇಷ್ಟು ಸೀರೆ ಆಗ್ತಾವ್ರಿ.
ಹ್ಞೂ.
ಆ 15 16 ಸೀರೆ ನಾವು ಕೊಟ್ಟು ಬಂದ್ರೆ ನಮಗೆ 2000 ರೂಪಾಯಿ ಮಜೂರಿ ಬೀಳಲ್ಲ.
2,000 ರೂಪಾಯಿ ಸಿಗಲ್ಲ ರೀ ವಾರಕ್ಕೆ ನಮಗೆ ಮಜೂರಿ. ಇದು 1500 ರೂಪಾಯಿ ಅಷ್ಟೇ ನಮಗೆ ಮಜೂರಿ ಬರುತ್ತೆ.
ಹ್ಞೂ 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 ಬರ್ತಾವೆ.
ಡೈಲಿ ನಾವು ಕಂಟಿನ್ಯೂ ನಿಂತ್ರ ಅದು 2,000 ಮೇಲೆ ಪಗಾರ ಬರುತ್ತೆ ರೀ, ಇಲ್ಲಾಂದ್ರೆ ಬೀಳಲ್ಲ.
ನಂತರ ಇಷ್ಟು ರಿಸ್ಕ್ ತಗೊಂಡು
ಹಾಂ, ಇಷ್ಟು ರಿಸ್ಕ್ ತೊಗೊಂಡು ನಾವು ನಿಂತು ಡೈಲಿ ಮಾಡಿದರೆ ಒಂದು 2,000 ರೂಪಾಯಿ ಪಗಾರ ಬೀಳುತ್ತೆ ರೀ ಒಬ್ಬನಿಗೆ.
ಹ್ಞೂ ಹ್ಞೂ ಕಂಟಿನ್ಯೂ.
ಕಂಟಿನ್ಯೂ ಚಲೋ ಇರ್ಬೇಕು. ಮತ್ತು ಇದಕ್ಕೆಲ್ಲ ಮೇಲೆ ಅವ್ರು ತೆನಿ ತರ್ತಾರೆ, ಅಗಳಿತ್ತಲ್ಲ ಇಲ್ಲಿ ಅಲ್ಲ.
ಹ್ಞೂ ಓಕೆ. ಹಾಂ.
ಇದಕ್ಕೆ ಈ ಸೆರೆಗೆ ಹಾಕ್ಬೇಕಾದ್ರೆ ನಮಗೆ ಇನ್ನೊಬ್ರು ಬೇಕ್ರಿ. ಅವಾಗ ಅವ್ರಿಗೆ 10ರಿಂದ 20 ರೂಪಾಯಿ ಕೊಡ್ಬೇಕ್ರಿ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಜೊತೆ ನಿಂತು ಅದನ್ನು ಮಾಡಿ ಹೋಗ್ಬಿಡ್ತಾರೆ ಅವ್ರು.
ಹ್ಞೂ ಅದು ನಿಮ್ಮ ಜೊತೆ ನಿಂತಾಗ. ಹಾಂ ಹಾಂ ಹಾಂ, ಜಸ್ಟ್ ಸೆರಗ್ ತೆಗಿಯಂದ್ರೆ ಒಂದು ಮನುಷ್ಯ ಕಂಪಲ್ಸರಿ ಬೇಕು.
ಹಾಂ, ಅಷ್ಟು ಮಾಡಿ ಕಟ್ಟಿ ಅವ್ರು ಹೋಗ್ಬಿಡ್ತಾರೆ.
ಹ್ಞೂ
ಆಮೇಲೆ ನಾವು ಮಾಡ್ಕೋಬೇಕು ಇದನ್ನು.
ಹ್ಞೂ ಆಮೇಲೆ ಇದು ದಾರ ಸಮೇತ ಈಗ ಇವು.
ಹಾಂ, ದಾರ ಸಮೇತ ನಾವು ಇಲ್ಕಲಲ್ಲೇ ಮಾಡಿಸ್ತೇವೆ.
ಹ್ಞೂ ಹ್ಞೂ
ಇಲ್ಕಲಲ್ಲಿ ಈ ದಾರದ ರೆಡಿ ಮಾಡ್ಕೋರ 20,000 ಅದಕ್ಕೆ.
ಒಂದು ರೂಲಿಗೆ 20,000.
ಒಂದು ರೂಲ್ ತಯಾರು ಮಾಡಿಕೊಟ್ರೆ ಅದರಲ್ಲಿ 50 ಸೀರೆ ತಯಾರಾಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕಾಗಿ 20,000 ಕೊಡ್ಬೇಕು ರೀ.
ಹಾಂ.
20,000 ಕೊಡ್ಬೇಕು. ಮತ್ತು ಬಂಡವಾಳ ಇವೆಲ್ಲ ನೂಲು ಗಿಲ್ಲು ಅದಾವಲ್ರಲ್ಲಿ ಚಮಕ ಅವನ್ನೆಲ್ಲ ತೊಗೊಂಬಂದ್ರೆ ಒಂದು 10,000 ರೂಪಾಯಿ ಖರ್ಚಾಗ್ತದೆ.
ಹ್ಞೂ ಹ್ಞೂ
ಒಟ್ಟು ಡೈಲಿ ಒಂದು ಬೀಮಿನಿಂದ 30,000 ರೂಪಾಯಿ ಆಗುತ್ತೆ ರೀ.
ಹ್ಞೂ ನಾ ಸೈಡ್ ಡಿಸೈನ್ ಸಲುವಾಗಿ. ಹ್ಞೂ
ಆ 30,000 ರೂಪಾಯಿ ನಾವು ತೊಗೊಂಡು ನಮ್ಮ ಮಜೂರಿ ಹೇಳ್ಬಿಡ್ತೀರಿ. ಒಂದು ತಿಂಗಳಿಗೆ ಎಷ್ಟಾಗುತ್ತೆ ನೋಡಿರಿ. ಡೈಲಿ 2 ಸೀರೆ ತೆಗೆದ್ರೆ ದೀಡು ದೀಡು 300 ಆಗ್ತದೆ.
ಹ್ಞೂ ಹ್ಞೂ
300 ರೂಪಾಯಿ ಪಗಾರ ರೀ. 50 ಸೀರೆಗೆ ನಾವು ಅವ್ರಿಗೆ 25,000 ರೂಪಾಯಿ ನಾವು ಬಂಡವಾಳ ಕೊಡ್ಬೇಕು ರೀ ಅವ್ರಿಗೆ.
ಕಷ್ಟ ಐತೆ ಸ್ವಲ್ಪ, ಬಂಡವಾಳ ಕಷ್ಟ ಐತೆ ಅದು ಆದ್ರೆ
ಹಾಂ, 25,000 ರೂಪಾಯಿ ಬಂಡವಾಳ ಕೊಟ್ಟು ನಾವು 10,000 ರೂಪಾಯಿ ನಮಗೆ ಮಜೂರಿ ಬೀಳ್ತಾರೆ ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ 10,000 ರಿಂದ 11,000 ರೂಪಾಯಿ ಮಜೂರಿ ಬೀಳುತ್ತೆ.
ಹನ್ನೊಂದು ಇದಕ್ಕಿಂತ ಜಾಸ್ತಿ ಆಗುತ್ತೆ ಅಂದ್ರೆ ಇಷ್ಟು ಕಂಟಿನ್ಯೂ ಕಷ್ಟ ಇಷ್ಟು ಮಾಡಿದ್ರೆ ಹಿಂಗೆ.
ಇಷ್ಟ ಇದಕ್ಕಿಂತ ಹೆಚ್ಚು ಸಿಗೋದಿಲ್ಲ. ಹಾಂ, ಡೈಲಿ ಮಾಡಿದಾಗ ನಮ್ಗೆ ಅಷ್ಟು ಸಿಗುತ್ತೆ.
ಹಾಂ, ಆಮ್ಯಾಗ ಸ್ಟ್ಯಾಂಡಿಂಗ್ ಕೆಲಸ, ಕಂಟಿನ್ಯೂ ನಿಂತ ಕೆಲಸ.
ಹಾಂ, ಸರಿ. ಅದೇ ರೇಷ್ಮೆ ಮಾಡಿದರೆ 300 ರಿಂದ 400 ರೂಪಾಯಿ ಒಂದು ಸೀರೆಯಿಂದ ಉಳಿತದೆ ರೀ.
ಹ್ಞೂ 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 ಅದು ರೇಷ್ಮೆ ಮಾಡ್ಬೋದಲ್ಲ ನೀವು?
ಇದು ಉಳಿಯಂಗಿಲ್ಲ ರೀ ಚಮಕ ಸೆರಗು. ಹಾಂ, ರೇಷ್ಮೆ ಮಾಡ್ಬೋದಲ್ಲ ನಮ್ಗೆ ಅದು ಇದು ನೆದ್ರ ಅದು ರೇಷ್ಮೆ ಎಲ್ಲ ಹಾಕೊಂಡ್ರೆ ಇಲ್ಲೊಂದು ಮತ್ತೊಂದು ಇದು ಏನು ಕೆಳಗೆ ಐತಲ್ಲ ರೀ ಭೀಮು, ಇಲ್ಲಿ ಮೇಲೊಂದು ಬರ್ತೈತೆ ರೀ ಅದು.
ಹಾಂ ಹಾಂ, ವರ್ಷ. ಹಾಂ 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 ಹಾಂ, ಅಂದ್ರೆ ನೀವು ಸ್ವಲ್ಪ.
ಅದು ಇದು ಎಳೆ ಕುಡಿ ಇಂಥವು ಏನು ಎರಡು ಇದಾವಲ್ಲ ರೀ, ಅವು 4 ಆಗ್ತಾವೆ.
ಹಾಂ ಹಾಂ,
ಆ 4ರಲ್ಲಿ ನಾವು ಎಳೆ ಹಾಸ್ಕೊಂಡು ತೊಕ್ಕೋಬೇಕಾದ್ರೆ ನಮ್ಗೆ ಕಷ್ಟ ಆಗುತ್ತಲ್ಲ ಅಂತೇಳಿ ಇವೆರಡೇ ಇಟ್ಕೊಂಡು ಸಾಧನೆ ಏದ್ರದಂತ.
ಓಕೆ, ಸುಲಭ ಆಗುತ್ತೆ. ಅಲ್ಲ, ಒಂದು ರೂಲ್ ಒಂದು ತಿಂಗಳು ಹೋಗುತ್ತಾ ಅದು ನಿಮ್ಮದು?
ಹಾಂ, ಒಂದು ತಿಂಗಳು ನಿಂತ ನೇದ್ರೆ ಒಂದು ತಿಂಗಳು ಒಂದು ರೂಲ್ ಖಾಲಿ ಆಗುತ್ತೆ.
ಒಂದು ತಿಂಗಳು ಒಂದು ರೂಲ್ ಖಾಲಿ ಆಗುತ್ತೆ. ಹ್ಞೂ
ನಿಂದ್ರಿಲ್ಲ ಅಂದ್ರೆ ಆಗಲ್ಲ ರೀ. 2 ತಿಂಗ್ಳಿಗೆ ಬೇಕು ರೀ.
ಹ್ಞೂ ಹ್ಞೂ ಆಮೇಲೆ ತಂದ್ಮೇಲೆ ಆ ರೂಲ್ ಖಾಲಿ ಆದ ಮತ್ತೆ ನೀವು ಒಂದೊಂದು ಎಳೆ ಹಾಕೋಬೇಕು.
2 ತಿಂಗಳು ಆದಾಗ ಒಂದು ರೂಲ್ ಖಾಲಿ ಆಗುತ್ತೆ. ಹಾಕೋಬೇಕ್ರಿ ಅದಕ್ಕೆ.
ಒಂದೊಂದು ಎಳೆನೇ ಹಾಕೋಬೇಕು ಅಂತಿಲ್ಲ.
ಹಾಂ, ಹಾಕೊಂಡು ಇದಕ್ಕೆ ಕೆಚ್ಕೊಂಡು ಗಂಟು ಹಾಕಿ ಅದನ್ನು ತೊಕ್ಕೋಬೇಕ್ರಿ ಒಳಗೆ.
ಹಾಂ ಹಾಂ ಹಾಂ,
ಇನ್ನೇ ಹೊಡೆದಿಲ್ಲ ರೀ ಹಿಂಗೆ ಚಕ್ರ ಅಲ್ಲಿ ಕಟ್ಕೊಂಡಿದ್ದು ಅದನ್ನು ಹೊಳ ಚಕ್ರ ಒಳಗೆ ತೊಗೋಬೇಕ್ರಿ.
ಡಿಸೈನ್ ನೀವೇ ಮಾಡ್ಕೋಬೇಕು.
ಆಮೇಲೆ ಅದು ಕಂಟಿನ್ಯೂ ಚಾಲೂ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಈ ಸೀರೆ ಡಿಸೈನ್ ನೀವು ಹಿಂಗೆ ಮಾಡ್ಬೇಕಂತ ಏನು ಇದು ಐತಾ?
ಹಾಂ, ಬೇರೆ ಮಾಡ್ಬೋದು ರೀ, ಬೇರೆ ಥರನೂ ಡಿಸೈನ್ ಮಾಡ್ಬೋದು.
ಹ್ಞೂ ಅಲ್ಲ, ಈ ಥರ ಡಿಸೈನ್ ನೀವು ಯಾವ ಥರ ತಿಳ್ಕೊಂಡು ಮಾಡ್ತೀರಂತ?
ಇಲ್ಲಿ ಐತೆ ನೋಡಿರಿ ಸರ್, ಇದು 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 ಡಿಸೈನ್ ರೀ ಇದು. ಇದರಲ್ಲಿ ನಾವು ಲಾಟಿಸ್ ಅಂತ ಅಂತಾರೆ ಇದಕ್ಕೆ.
ಹಾಂ ಹಾಂ
ಈ ಲಾಟಿಸ್ನೊಳಗೆ ಇದು ಹೂ ಬೀಳುತ್ತೆ ರೀ.
ಹ್ಞೂ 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 ಹ್ಞೂ
ಇದು ಇದು ಬೀಳೋದ್ರಿ ಇದು. ಇದು ಒಳಗಿನ ಡಿಸೈನ್ ರೀ ಇದು. ಇದು ಒಳಗಿನ ಡಿಸೈನ್ ರೀ ಇದು. ಇದು ಬೀಳೋದ್ರಿ ಇದು. ಇದು ತುರಿಕೆ ರೀ ಇದು.
ಹ್ಞೂ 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 ಹ್ಞೂ
ಈ ಕಡ್ಡಿ ಬೀಳುತ್ತಲ್ರಿ ಇಲ್ಲಿ ನಡ್ಬರ್ಕ ಕಡ್ಡಿ ಬೀಳುತ್ತೆ ನೋಡ್ರಿ, ಅದ್ರದ್ದು ರೀ ಇದು.
ಹ್ಞೂ ಅಲ್ರಿ, ಈಗ ಈ ಡಿಸೈನ್ ಮಾಡ್ತಿರಲ್ಲ, ಇದು ಇಲ್ಲಿ ತ್ರಿಕೋನ ಆಕಾರ ಬಂದೈತಿ, ಇದು ಕಲರ್ ಬೇರೆ ಐತಿ, ಇದು ಕಲರ್ ಬೇರೆ ಐತಿ, ಇದು ಹೆಂಗೆ ಸೆಟ್ಟಿಂಗ್ ಮಾಡ್ತೀರಿ ಅಂತ?
ಹಾಂ ಹಾಂ ಹಾಂ, ತ್ರಿಕೋನ. ಹೌದು ರೀ. ಸೆಟ್ಟಿಂಗ್ ಇಲ್ಲಿ ಐತಲ್ರಿ, ಇದ್ರಲ್ಲಿ ಹೆಸ್ರು ಐತೆ ನೋಡ್ರಿ ಇದು ಇಲ್ಲಿ.
ಹಾಂ ಹಾಂ, ಅಲ್ಲ, ಅಷ್ಟು ಎಕ್ಯುರೇಟ್ ಬರ್ತದ ಹಿಂಗೆ.
ಇಲ್ಲ ಐತೆ ನೋಡ್ರಿ ಇದು. ಇಲ್ಲ ಐತೆ ನೋಡ್ರಿ, ಹಸ್ರ ಐತೆ ನೋಡ್ರಿ. ಈ ಹಸ್ರ ಅದರಲ್ಲಿ ಲೇಮನ್ ಹಾಕೊಂಡಿವ್ರಿ.
ಹಾಂ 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 ಲೆಮನ್ ಮಿಕ್ಸ್ ಆಗಿ.
ಅದು ಇದು ಕೂಡಿ ಇದು ಕರೆ ಆಗತ್ತೆ ರೀ.
ಓಕೆ.
ಎಳೆ ಹಾಕೊಂತೀವಲ್ಲ ರೀ, ಕರೆ ಎಳೆ, ಇದು ಕರೆ ಎಳೆ, ಇದು ಕೆಂಪು ಐತೆ ಅಂದಲ್ರಿ, ಇದ್ರ ಕಳೆ ಇದು ಕೂಡ್ಕೊಂಡು ಹೋಗುತ್ತೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಅವಕ್ಕೆ ಇದೇ ಡಿಸೈನ್ ರೀ. ಇದೇ ಡಿಸೈನ್ ಇದಕ್ಕೆ ಹಾಕೋಬೇಕ್ರಿ. ಇದು ಲಾಟಿಸ್ ಅಂತಾರೆ ಇದಕ್ಕೆ.
ಹ್ಞೂ ಹಾಂ, ಲಾಟಿಸ್.
ಇಲ್ಲಿ ಹಾಕಿ ನೋಡ್ರಿ,
ಹಾಂ, ಓಕೆ.
ಅದೇ ಡಿಸೈನ್ ಇದೇ ಇದೆ. ಅಲ್ಲಿ ಡಿಸೈನ್ ತಿರುಗಿಸುತ್ತಾರೆ, ಅದು ಮಿಷನ್ ಜಗ್ತಿರ್ತಾರೆ ಅದು.
ತಿರುಗಿಸ್ತಾ. ಓಕೆ. ಅಂದ್ರೆ ಇದು ಹೋಗಿಂದ ಇದು ಹೋಗಿಂದ ಒಂದು ಹೋಗಿಂದ ಒಂದೊಂದು ಒಂದೊಂದು.
ಹಾಂ, ಇದು ಆಗಿಂದ ನಾವು ಎರಡು ಎರಡು ವಾಟರ್ಕೊಮ್ಮೆ ಇದು ಬೀಳುತ್ತೆ ರೀ. ಇದು ಇದು ಹೋಗ್ಬಿಡ್ತಿದ್ವಿ, ಹಾಕಂಗಿಲ್ಲ ಇನ್ನು.
ಹ್ಞೂ ಹ್ಞೂ
ಇನ್ನೊಂದು ಇಂಥ ಥರ ಬರೋದ್ರೆ ಈ ಥರ ಇನ್ನೊಂದು ಮಾಡ್ಕೋಬೇಕ್ರಿ ಇಲ್ಲಿ.
ಓಕೆ. ಹ್ಞೂ ಹ್ಞೂ
ಈ ಥರ ಇನ್ನೊಂದು ಮಾಡ್ಕೊಂಡಿಂದ ಇದೊಂದಿಷ್ಟು ತಕ್ಕೊಂಡು ಇದನ್ನು ಅದನ್ನು ತಕ್ಕೊಂಬಿಡಿದ್ರಿ.
ಹ್ಞೂ ಹ್ಞೂ
ಅದನ್ನು ತೆಗೆದು ಸೀರೆ ಆಗೋವರೆಗೂ ಇದನ್ನು ಚಾಲೂ ಮಾಡಿದ್ರಿ.
ಓಕೆ. ಇದು ಮತ್ತು ರೀ ಹೊಸದು.
ಹಾಂ ರೀ, ಹೊಸದು ಇದು ಡಿಸೈನ್, ಇದು ಡಿಸೈನ್ ಬೀಳ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ಒಟ್ಟುಕೊಮ್ಮೆ ಕೊಂಡಿ ಚಿಕ್ಕಿ ಅಂತಾರೆ ಇದಕ್ಕೆ, ಇದಕ್ಕೂ ಕಡ್ಡಿ ಅಂತಾರೆ.
ಕೊಂಡಿಚಿ. ಹಾಂ ಹಾಂ ಕಡ್ಡಿ ಕೊಂಡಿಚಿ.
ಇದು ಕಡ್ಡಿ, ಇದು ಕೊಂಡಿ ಚಿಕ್ಕಿ, ಎರಡು ಒಟ್ಟುಕೊಮ್ಮೆ ಇದು ತುರುಕಿ ಬರ್ತೈತೆ.
ಹಾಂ. ಹ್ಞೂ ಹ್ಞೂ ಅಂದ್ರೆ ಈ ಸೀರೆ ಪ್ಯಾಟರ್ನೇ ಬೇರೆ, ಈ ಸೀರೆ ಪ್ಯಾಟರ್ನೇ ಬೇರೆ.
ಇದು ಬೇರೆನೇ ರೀ. ಅದು ಇದು ಒಂದು ಈ ಥರ ಇನ್ನೊಂದು ಮಾಡಿಬಿಟ್ರೆ ಇದು ಡಿಸೈನ್ ನೋಡಕ್ಕಂತ್ರಿ, ಇದು ಬೇರೆ ಬೀಳ್ತೈತೆ ರೀ.
ಹ್ಞೂ ಹ್ಞೂ
ಎರಡು ಒಟ್ಟುಗೊಮ್ಮೆ ಎರಡು ಒಟ್ಟುಗೊಮ್ಮೆ ಬೀಳುತ್ತೆ ರೀ ಅದು. ಇದು ನಾಲ್ಕು ಒಟ್ಟುಗೊಮ್ಮೆ, ಇದು ಎರಡು ಒಟ್ಟುಗೊಮ್ಮೆ ಬೀಳುತ್ತೆ ರೀ ಅದು.
ಹ್ಞೂ ಹ್ಞೂ
ಇದೇ ನಕ್ಷೆ ರೀ. ಇದು ಏನು ಡಾಬಿ ಐತಲ್ಲ, ಇದ್ರೊಳಗನ ನಕ್ಷೆ ಬೀಳುತ್ತೆ ಅದು.
ನೆಕ್ಸ್ಟ್ ಟೋಟಲ್ ಕೈ ಹೊಲಿಗೆ ಮಷಿನ್ ಎಲ್ಲ
ಹಾಂ, ಇದು ಎಲ್ಲ ಆಪರೇಟರ್ ಹಾಕ್ತಾರೆ, ಅದರಲ್ಲಿದ್ದನ್ನು ತಯಾರು. ಅದೇ ಜಗತ್ತು ರೀ.
ಮೇನ್ ಅದೇ.
ಹಾಂ, ಇಲ್ಲೆಲ್ಲ ಇದೆಲ್ಲ ಆಪರೇಟರ್ ಚಲೋ ಆಗ್ಬೇಕಾದ್ರೆ ಮಿಷನ್ ಅದ ರೀ.
ಹ್ಞೂ ಅಂದ್ರೆ ಇಲ್ಲಿ ನಿಂಬಲ್ಲಿ ಅಷ್ಟೇ ಮಾಡ್ತಾರೆ, ಇದೇ ಊರಾಗ ಅಷ್ಟೇ ಮಾಡ್ತಾರೆ ಇದು.
ಎಲ್ಲೆಲ್ಲ ಎಲ್ಲ ಇಲ್ಲಿ ಇಳಕಲ್ ಅದ ರೀ, ಇಲ್ಲಿ ಸುಳಿಬೆ ಇದೆ ರೀ, ಕಮ್ಮತಿ ಇದೆ, ಶೆರ್ರ ಇದೆ, ರಾಮದುರ್ಗ ಇದೆ, ಎಲ್ಲ ಕಡೆ ಐತ್ರಿ ಇದು.
ಹ್ಞೂ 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 ಹ್ಞೂ
ರಬ್ಕಾಯಿ ಬನ್ನಟ್ಟಿ ಸೈಡ್ ಈ ಸೀರೆ ತಯಾರಾಗಲ್ಲ ರೀ ಅದು.
ಹ್ಞೂ ಹ್ಞೂ
ಅವರು ಸೀರೆನೇ ಬೇರೆ, ಹಾಂ, ನಾವು ಬೇರೆ ರೀ.
ನಾರ್ಮಲ್. ಹಾಂ, ಓಕೆ.
ಬುಟ್ಟ ಅಂತೇಳಿ ತಯಾರು ಮಾಡ್ತಾರೆ ಅವರು. ಬೆಳಗಾವಿ ಆತು, ಬನ್ನಟ್ಟಿ, ಜಮಖಂಡಿ, ರಬಕವಿ ಅವ್ನ ನಿಲ್ಸೋದು ಈ ಸೀರೆನೇ ಯಾಕೆ ಬರಲ್ಲ ಅವ್ರಿಗೆ.
ಬರೋಲ್ಲ.
ನಾವು ಇಳ್ಕಲ್ಲಿಂದ ಏನು ನಾವು ಈ ಕಡೆ ಭಾಗದೀವಿ, ಇದೇ ಸೀರೆನೇ ಅವರು ನಮಗೆ ಯಾಕೆ ಬರೋದಲ್ಲ ರೀ ಅವರು.
ಹ್ಞೂ ಹಾಂ ಹಾಂ ಅಂದ್ರೆ ಅವ್ರ ಹಾಂ, ನಿಮ್ಮ ಮಿಷನೇ ಬೇರೆ.
ಅದು ಒಂದು ಮಿಷನ ಬೇರೆ ಇರುತ್ತೆ, ಅದೊಂದು ಡಬ್ಬಿನೇ ಬೇರೆ ಇರುತ್ತೆ ಅದು.
ಹ್ಞೂ
ಈ ಥರ ನಾವು ಇಳ್ಕಲ್ಲಲ್ಲಿ ಇದೇ ಥರ ಸೀರೆನೇ ಇದ್ರಿ.
ಹ್ಞೂ ಅಂದ್ರೆ ಮಷಿನ್ ಸರ್ವಿಸಿಂಗ್ ಅದು
ಸರ್ವಿಸಿಂಗ್ ನಾವು ಜಾಬರ್ ಅಂತ ಕರೆಸ್ತೀವಿ. ಏನಾರ ಒಂದು ಸ್ವಲ್ಪ ರಿಪೇರ್ ಬಂದರೆ ಕರ್ಕೊಂಬರ್ತೀವಿ ಅವ್ರನ್ನ.
ಅವರೇ ಮಾಡ್ತಾರೆ ಬಂದು. ಹಾಂ ಹಾಂ
ಅದು ಏನಾರ ಮಿಷನ್ ಬಂದು ಬಿತ್ತು ಅಂದರೆ ಜಾಬರ್ ಕರೆಸ್ತೀವಿ, ಗುಳಗುಡದಿಂದ ಕರೆಸ್ತೀವಿ, ಇಳ್ಕಲ್ಲಿಂದ ಕರೆಸ್ತೀವಿ.
ಹ್ಞೂ
ಅವ್ರು ಬಂದು ರಿಪೇರ್ ಮಾಡಿ ಮತ್ತೆ ಚಾಲೂ ಮಾಡಿಕೊಟ್ಟು ಹೋಗ್ತಾರೆ.
ಓಕೆ, ಎಲ್ಲ ಕರೆಂಟ್ ಮೇಲೆಲ್ಲ.
ಎಲ್ಲ ಕರೆಂಟ್ ಮೇಲೆ ರೀ, ಎಲ್ಲ ಕರೆಂಟ್. ಏನು ಕಣ್ಕಿ ಸುತ್ತಿದ್ರು ಎಲ್ಲ ಕರೆಂಟ್ ಮ್ಯಾಗ ರೀ. ಏನು ಕೈಲೇ ಏನೂ ಮಾಡಂಗಿಲ್ಲ ರೀ. ಎಲ್ಲ ಕರೆಂಟ್ ಕೈವಾರ ಮೇಲೆ ತಯಾರಿದು ಸೀರೆ. ಮೊದಲ ಕೈಮಗ್ಗ ಅಂತೇಳಿ ಕುಂತು ನೇಯ್ತಿದ್ರು ರೀ ಈ ಥರ.
ಹ್ಞೂ ಹ್ಞೂ ಹ್ಞೂ
ಇದು ಮಿಷನ್ ಇದ್ದಿದ್ದಿಲ್ಲ ರೀ ಫಸ್ಟ್ ನಮಗೆ ಈ ಮನೆಯಲ್ಲಿ. ಆ ಥರ ಅಲ್ಲಿ ಆ ದಿಕ್ಕಿಗೆ ಅಲ್ಲೊಂದು ಮಗ್ಗ ಹಾಕಿದ್ವಿ, ಕೈ ಮಗ್ಗ ಅಂತ, ಕೈ ಸೀರೆ ಅಂತಾರಲ್ಲ, ಹಾಂ, ಸೀರೆ ಡಿಸೈನ್, ಹಾಂ ಹಾಂ, ಅದನ್ನು ನಾವು ತಯಾರು ಮಾಡ್ತಿದ್ವಿ.
ಹಾಂ, ಗಾಂಧೀಜಿ ಕುಂತಿದ್ದ ಚಿತ್ರ ಐತಲ್ರಿ, ಸತ್ಯಮೇವ ಜಯತೆ ಅದು. ಹಾಂ ಹಾಂ ಓಕೆ.
ಅದು ತೆಗೆದ ಮೇಲೆ ಇದನ್ನು ಮಾಡಿದ್ವಿ.
ಹ್ಞೂ
ಇದು ಎರಡು ಎಳೆ ರೀ ಆಗಿದೆ ಒಂದು ಮನೆಗೆ.
ಒಂದು ಮನೆಗೆ ಎರಡು ಎಳೆ.
ಎರಡು ಎಳೆ ಇರ್ತಾರೆ. ಆ ರೇಷ್ಮೆ ಮಾಡ್ಕೊಂಡಿವಿ ಅಂದ್ರೆ ನಾಲ್ಕು ಎಳೆ ರೀ ಒಂದು ಮನೆಗೆ.
ಹಾಂ, ಸ್ವಲ್ಪ ದಪ್ಪ ಬರುತ್ತೆ ರೇಷ್ಮೆ.
ಅಂದ್ರೆ ಎರಡು ಎಳೆ ಮತ್ತೆ ಜೋಡ ಮಾಡ್ಕೋಬೇಕ್ರಿ ಅದ್ರಾಗ. ಒಂದು ಮನೆಗೆ ಎರಡು ಎಳೆ ಜೋಡ ಮಾಡ್ಕೋಬೇಕು.
ಹಾಂ, ಎರಡು. ಹಾಂ, ರೇಷ್ಮೆ ಅಂದ್ರೆ ಪೂರಾ ರೇಷ್ಮೆ ದಾರನೇ ಬರುತ್ತೆ ರೀ?
ಹಾಂ, ರೇಷ್ಮೆನೇ ಬರ್ತೈತೆ ರೀ.
ಹಾಂ, ಅಂದ್ರೆ ಇದು ಈ ದಾರ ಏನು ಬರುತ್ತೆ ಎಲ್ಲ ಅದೇ ರೇಷ್ಮೆ.
ಇದು ಬರೋಲ್ಲ, ಇದು ತೆಗೆದು ಬಿಡೋದ್ರಿ ಇದನ್ನು ಅವಾಗ.
ಅವಾಗ ಬರೀ ರೇಷ್ಮೆ ಅಷ್ಟೇ.
ಹಾಂ, ರೇಷ್ಮೆ ಅಷ್ಟೇ ಮಾಡ್ಕೋಬೇಕು. ಅದು ಭೀಮಿ ಮ್ಯಾಲೆ ಹಾಕೋಬೇಕ್ರಿ.
ಹ್ಞೂ ಹ್ಞೂ ಅಂದ್ರೆ ಇಲ್ಲಿ ಬಿಟ್ರೆ ರೇಷ್ಮೆ ಮಾಡಿಲ್ಲ, ಬರೀ ಇದಷ್ಟೇ.
ಇದು ಭೀಮ್ ಕೆಳಗೆ ಇರ್ತೈತ್ರಿ. ಇದು ಅಷ್ಟೇ ಮಾಡ್ಕೊತ ಬಂದಿದ್ದೀನಿ ರೀ.
ಕೈ ಮೇಲೆ ನೇರ್ ಸಿಗಬೇಕಲ್ಲ.
ಹಾಂ, ಸಿಗೋಲ್ಲ ನೇ ಇಲ್ರಿ, ಈಗ ಯಾರೂ ಚಲೋ ಮಾಡೋರಿಲ್ಲ.
ಈಗ ನಿಮ್ಮ ತಲೆಗಳು ಹೋದು ಮುಂದೆ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಬರಂಗಿಲ್ಲ.
ಹಾಂ, ಮುಂದಿನ ತಳಿಗೆ ಇಲ್ಲ ರೀ. ಮಕ್ಕಳು ಇಲ್ಲ ನೋಡ್ರಿ ಇದಕ್ಕೆ. ಮಕ್ಕಳು ನಾನು ನಿಲ್ಲಲ್ಲ, ಇದಕ್ಕೆ ಮಾಡಲ್ಲ ಅಂತ ಈಗ ಬರಲ್ಲ.
ಹಾಂ, ಗೊತ್ತಾಗಂಗಿಲ್ಲ ಅವ್ರಿಗೆ. ಹಾಂ
ನೇಯ್ತಾರೆ, ನಾವು ಇದಕ್ಕೆ ನಿಂದ್ರಲ್ಲ, ನಾವು ಪಗಾರ ಬೀಳಲ್ಲ, ನಾವು ಇದನ್ನು ದುಡಿಯಂಗಿಲ್ಲ ಅಂತಾರೆ.
ಹಾಂ, ಅದು ಬರೀ
ನಾವು ಅಷ್ಟೇ ಇದು ನಮ್ಮ ಮುಂದೆ ನಾವು ಹೋದೆ ಅಂದ್ರೆ ಮುಗೀತ್ರಿ ಇದು ಬಂದು.
ಮುಗೀತದೆ. ಹಾಂ, ಅದ್ರ ಮುಂದೆ ಮಕ್ಕಳು ಮಾಡಲ್ಲ, ಮುಂದೆ ಮೊಮ್ಮಕ್ಕಳಿಗೆ ಗೊತ್ತೇ ಇರಲಿ ಅದು.
ಹಿಂದಿನ ಮಕ್ಕಳು ಮಾಡೋಲ್ರು. ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ, ಅಂದ್ರೆ ನಿಮ್ದು ಉದ್ಯೋಗ ನೀವು ಮೊದಲಿಂದ ಮಾಡ್ಕೊಂಡು ಬಂದಿರಲ್ಲ.
ಹಾಂ, ಮೊದಲಿಂದ ನಾವು ಅದು ಮಾಡ್ತಾ ಬಂದಿದ್ದೇವೆ ಅಂತ ಇದನ್ನು ಮಾಡ್ಲಾಕತ್ತಿದ್ದೇವೆ. ಈಗಿನವ್ರು ನಮ್ಮ ಮಕ್ಕಳು ಮಾಡಲ್ಲ ಈಗ ಇದನ್ನು.
ಮಾಡಲ್ಲ. ಇಷ್ಟು ಕಷ್ಟ ಐತ್ರಿ ಇದು, ಚಂತ ನಿಲ್ಬೇಕಲ್ಲ.
ಇದಕ್ಕೆ ಪಗಾರ ನಮಗೆ. ಹಾಂ, ನಿಲ್ಬೇಕ್ರಿ, ನಿಂತು ಕೆಲಸ ಮಾಡ್ಬೇಕು. ಇವೆಲ್ಲ ತಿಂಗಳಿಗೆ 2-2 ಸಾವಿರ ರೂಪಾಯಿ ಬಿಲ್ ಬರ್ತಿತ್ತು ರೀ ನಮಗೆ.
ಹ್ಞೂ
ಯಾವಾಗ 100 ರೂಪಾಯಿ ಸರಿ ಸೇರಿಸಿ ಒಂದು 100 ರೂಪಾಯಿ ಪಗಾರ ಬೀಳ್ತಿದ್ದಿಲ್ಲ ನಮಗೆ. ಇದು ಒಂದು ಸೀರೆಗೆ 100 ರೂಪಾಯಿ ರೀ.
2000.
ಎಲ್ಲ ಫ್ರೀ ಆಗ್ಯಾವ ಅಂತ ನಾವು ಇದಕ್ಕೆ ಇಟ್ಟಂಗೆ ರೀ ಇವು.
ಓಕೆ. ಹಾಂ,
ಇದು ಎಲ್ಲ ಕರೆಂಟಿಂದ ಫ್ರೀ ಅದಾವ ರೀ ಈಗ. ನಮ್ಗೆ 10 ಪೈಸೆ ತುಂಬಂಗಿಲ್ಲ ಈಗ.
ಫ್ರೀ ಅದ. ಹಾಂ ಹಾಂ, ಅದು ಗೌರ್ಮೆಂಟ್ ಕಡೆಯಿಂದ ಎಲ್ಲ ಫ್ರೀ.
ಎಲ್ಲ ಗೌರ್ಮೆಂಟೇ ಕಟ್ಟತ್ರಿ.
ಅಂದ್ರೆ ನಿಮ್ಮದು ಸ್ಪೆಷಲಿ ನೇಯರಿಗೆ.
ಸ್ಪೆಷಲ್ ಹಾಂ, ನೇರ ನಾವೇನು ಮಗ್ಗ ಹಾಕೊಂಡಿರಲ್ರಿ, ನಮಗೆಲ್ಲ ಬೆಂಗಳೂರಿನಿಂದ ಜವಳಿ ಆಫೀಸಿಲಿಂದ ಸಬ್ಸಿಡಿ ತೊಗೊಂಡು ಬಂದು ಚಾಲು ಮಾಡ್ಕೊಂಡ್ರಿ.
ಹಾಂ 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 ಸರ್, ಅದು ನಿಮಗೂ ಸಬ್ಸಿಡಿ ಸಿಗುತ್ತದೆ ಒಳಗೆ.
ಸಿಗಿದೆ ಸಬ್ಸಿಡಿ. ಇವೆಲ್ಲ ಮಗ್ಗ ಫ್ರೀ ಕೊಟ್ಟಾರ ನಮ್ಗೆ.
ಹ್ಞೂ ಹ್ಞೂ
10, 15, 20 ವರ್ಷ ಆತ್ರಿ ಮಗ್ಗ ಹಾಕೊಂಡು.
ಅಂದ್ರೆ ನೀವು ಮತ್ತೆ ಬೇರೆಯವ್ರಿಗೆ ಕಲಿಸ್ತೀರಾ ಇಲ್ಲ?
ಕಲಿಸ್ರಿ.
ಹ್ಞೂ, ಅಂದ್ರೆ ಇಲ್ಲೇ ಬಂದು ಹೋಗ್ತಾರೆ ನಿಮ್ಮ ಕಡೆ.
ಎಲ್ಲ ಇವನ್ನ ಹಾಕಿರ್ತಾರೆ, ಬಂದು ಹೋಗ್ತಾರೆ.
ಹ್ಞೂ
ಅವು ಟ್ರೈನಿಂಗ್ ಅಂತ ಹಾಕಿರ್ತಾರೆ, ನಮ್ಮಲ್ಲಿ ಬಂದಿರ್ತಾರೆ.
ಹ್ಞೂ
ಬಂದು ಕಲಿತು ಅವ್ರಿಗೆ ಮತ್ತೆ ಅವ್ರ ಗೌರ್ಮೆಂಟಿಂದ ಸೌಲಭ್ಯ ಏನು ಬೇಕು, SC ST ಅಂತ ಇರ್ತಲ್ಲ, ಅವರೆಲ್ಲ ನಮ್ಮಲ್ಲಿ ಬಂದು ಕಲಿತು ಅವರೆಲ್ಲ ಗೌರ್ಮೆಂಟಿಂದ ಸಹಾಯ ಬರ್ತಾರೆ.
ಹ್ಞೂ ಟ್ರೈನಿಂಗ್ ಬರ್ತಾರೆ ನಿಮ್ಮ ಕಡೆಗೆ? ಓಕೆ.
ಕೊಟ್ಟಿವ್ರಿ ಅಂತಾರೆ. ನಾವು ಅವ್ರನ್ನೆಲ್ಲರೂ ನೇಯಕ್ಕೆ ಹಚ್ತಿದ್ದೇನೆ ರೀ ನಾನು. ನೇಯ್ತಿದ್ರು ಎಲ್ಲ ಕಲ್ತು ಕಲ್ತು ಮುಗಿದಿಂದ ಟ್ರೈನಿಂಗ್ ಮುಗಿದಿಂದ ಅವ್ರಿಗೆ ಗೌರ್ಮೆಂಟ್ನಿಂದ ಮಗ್ಗ ಬಂದರು ಅವ್ರಿಗೆ.
ಹಾಂ, ಅವ್ರಿಗೆ ಒಂದು ಹೊಸದು ಮತ್ತು ಅವ್ರಿಗೆ ನೇಯಕ್ಕೆ ಅವ್ರಿಗೆ.
ಅವ್ರಿಗೆ ಹೊಸ ಮಗ್ಗ, ಹಾಂ, ಅವ್ರಿಗೆ ಉದ್ಯೋಗ ಮಾಡ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ಹೊಸ ಮಗ್ಗ ಬಂದು.
ಓಕೆ ಓಕೆ, ಅವ್ರ ಉದ್ಯೋಗ ಚಲೋ. ಹ್ಞೂ
ಇಲ್ಲ ಸೂಬೆಯಿಂದ ಬರ್ತಿದ್ರು ನಮ್ಮಲ್ಲಿ ಕಲಿಯಾಕ.
ಅಂದ್ರೆ ಇದು ನೀವು ರೂಲ್ ಹಾಕ್ತಿರಲ್ಲ, ಈ ದಾರ ತಗೊಳ್ಳೋದು ಕಷ್ಟ ಐತಿ ಇದ್ರಲ್ಲಿ.
ಹಾಂ ರೀ. ಹಾಂ, ಈಗ ಇದರಲ್ಲಿ ಹಾಸ್ಕೋಬೇಕ್ರಿ.
ಪ್ರತಿಯೊಂದು ಎಳೆ ತಗೋಬೇಕು.
ಪ್ರತಿಯೊಂದು ಎಳಿತು ಇಲ್ಲಿ ಎಳಿ ಅರ್ಧ ಎಳಿ ಹಾಕೋಬೇಕು.
ಅಂದ್ರೆ ಒಂದೊಂದು ಒಂದೊಂದು ಎಳೆ ಒಂದೊಂದು ತಾರೊಳಗಿಂದ ತಗೋಬೇಕು.
ಹಾಂ, ಹಾಕೋ ಇದ್ರೊಳಗೆ ಬರ್ಬೇಕ್ರಿ ಇಲ್ಲಿ ಮತ್ತೆ.
ಹ್ಞೂ ಹ್ಞೂ ಅದ್ರಲ್ಲಿ.
ಇದು ಏನು ನೋಡ್ರಿ ಏಕೈತಿ, ಇದ್ರೊಳಗೆ ಬರ್ಬೇಕ್ರಿ ನಾವು ಎಳಿ ಹಾಸ್ಕೊಂಡು.
ಹಾಂ ಹಾಂ, ಇಷ್ಟು ಲೆವೆಲ್ ಐತೆ ಅದೊಂದು.
ಕರೆಕ್ಟಾಗಿ ತೊಗೋಬೇಕ್ರಿ ಅದನ್ನು.
ಹಾಂ
ತಪ್ಪು ತೊಗೊಂಡ್ರೆ ಬರಂಗಿಲ್ಲ ರೀ ಅದು. ಏನು ರೀ, ಇಲ್ಲ ಐತೆ ನೋಡ್ರಿ, ಪನಿ ಅಂತ ಇರ್ತಾರೆ, ಅದು ಪನ್ನೀರ್ ಅದು.
ಹ್ಞೂ ಹ್ಞೂ ನೋಡ್ರಿ ಎಷ್ಟು ಸೂಕ್ಷ್ಮತೆ. ಹಾಂ, ಆಯ್ತು ನೋಡ್ರಿ ಸರ್, ಧನ್ಯವಾದಗಳು. ನೀವು ಇನ್ಫಾರ್ಮೇಷನ್ ಕೊಟ್ಟರೆ ಖುಷಿ ಆಯಿತು.
ಭಾಳ ಕಷ್ಟ ಐತ್ರಿ ಅದು.
ಹೌದು,
ಹಾಂ.
ರೈಟ್.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟರು. ಹಾಗೆ ನಾವು ಕೇಳಿರೋ ಕ್ವಶನ್ಸಿಗೆಲ್ಲ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದರು. ಹಾಗೆ ನಾನು ಒಂದು ಸಲ ನೋಡಿದೆ, ಟ್ರೈ ಮಾಡಿದೆ ಹೇಗಿರುತ್ತೆ ಅಂತ. ತುಂಬ ಖುಷಿ ಆಯಿತು ಆ್ಯಕ್ಚುಲಿ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಲಾಗ್ಸ್. ಸೊ ಇಳಕಲ್ ಸೀರೆ ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೊತೀನಿ ಈ ವಿಡಿಯೋ ಮುಖಾಂತರ. ಸೊ ಇದೇ ಥರದ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.